Sudhir Murali ಅವರು ಒಂದು ಮಾತು ಹೇಳಿದ್ರು, ಇಲ್ಲಿ ನಾನು ಬರ್ಬೇಕಾದ್ರೆ ನನಗೆ ದೊಡ್ಡ ಸ್ವಾಗತವನ್ನ, ಅದ್ಯಾವುದೋ ಗಂಡು ಭೂಮಿ, ನಾಡಿನ ಭೂಮಿ, ಏನ್ ಭೂಮಿ, ಹಿಂದುತ್ವದ ಭೂಮಿಗೆ ಸ್ವಾಗತ ಮಾಡ್ತಾ ಇದೀವಿ ಅಂತೇಳಿ ನನಗೆ ಸ್ವಾಗತ ಕೋರಿದ್ರು ಅಂತ ತಿಳಿಸಿದ್ರು. ಅದಕ್ಕೆ ಅವ್ರು ಬಹಳ ಚೆನ್ನಾಗಿ ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಹೆಚ್ಚಿಗೆ ನಾನೇನು ಹೇಳಲಿಕ್ಕೆ ನಾನು ಹೋಗುದಿಲ್ಲ. ಅವ್ರು ಬಿಡಿ, ಫಸ್ಟ್ ಅವ್ರ ಮನೇನ ರಿಪೇರಿ ಮಾಡ್ಕೊಳ್ಳಿ, ರಿಪೇರಿ ಮಾಡ್ಕೊಳ್ಳಿ. ಅವ್ರು ಹೇಳ್ದಂಗೆ ಅವ್ರು ಯಾಕೆ ರಾಜೀನಾಮೆ ಕೊಟ್ಟರು ಅನ್ನೋದು ಕೂಡ ನಮ್ಮ ನಿಮ್ಮ ಕ್ಷೇತ್ರದ ಜನತೆಗೆ ತಿಳಿಸಿ. ಅವ್ರ ಪಕ್ಷದಲ್ಲಿ ನಾವು ಏನ್ ಮಾಡ್ದು ಅಂತ ಹೇಳಿ, ಅವರು Congress ಪಾರ್ಟಿ ಏನ್ ಮಾಡಿದೆ, ಬಿಜೆಪಿ ಅವರು ಏನ್ ಮಾಡಿದ್ದಾರೆ ಅಂತ ಹೇಳಿ ಇದು ಸುಮ್ಮನೆ ಅಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಟ್ರು ಆದ್ರು. ನಾನು ಸುಧೀರ್ಗೆನೆ ಇಲ್ಲಿ ಹೇಳ್ತೀನಿ, ಇಲ್ಲಿದ್ದೇ ಒಂದು ವೇದಿಕೆಯಲ್ಲಿ ಫಿಕ್ಸ್ ಮಾಡೋಣ. ಅಲ್ಲಲ್ಲ, ನಮ್ ಸುಧೀರ್ಗೆ ಹೇಳ್ತೀನಿ, ಒಂದ್ ಕಡೆ ಸುನೀಲ್ ನಿಂತ್ಕೊಳ್ಳಿ, ಒಂದ್ ಕಡೆ ಸುಧೀರ್ ನಿಂತ್ಕೊಳ್ಳಿ, ಈ ರಾಜ್ಯದ ಜನತೆ ತೀರ್ಮಾನ ಮಾಡ್ಲಿ. ನಾನೇನು ಬಂದದಕ್ಕೆ ಉತ್ತರ ಹೇಳ್ಬೇಕಾಗಿಲ್ಲ, ನಮ್ಮ ಸುಧೀರೇ ಸಾಕದಕ್ಕೆ. ನಮ್ಮ ಇತಿಹಾಸ ಏನ್ ಮಾಡಿದೆ, ಏನ್ ಕೊಟ್ಟಿದೆ ಈ ದೇಶದಲ್ಲಿ. ಈಗ ವೀರಪ್ಪ ಮೊಯ್ಲಿಯವರು ಮನಮೋಹನ್ ಸಿಂಗ್ ಅವರ ಮುಖ್ಯಮಂತ್ರಿ ಆಗಿದ್ದ, ಇದು ಪ್ರಧಾನಮಂತ್ರಿ ಆಗಿದ್ದ ಇದ್ರು. ಆಗ ಏನ್ ಕೊಟ್ರು? ಆಹಾರ ಭದ್ರತೆ ಕಾಯ್ದೆ, ಉದ್ಯೋಗ ಖಾತ್ರಿ ಯೋಜನೆ, free education, right to education, right to information. ನಮ್ಮ ಅರಣ್ಯ ಇಲಾಖೆಯಲ್ಲಿ ಎಲ್ಲರೂ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರು ಎಲ್ಲರೂ ಕೂಡ ಭೂಮಿ. ನಾನು ಬರೀ ಇದೊಂದು 5 ವರ್ಷದ ಮಾತು ಹೇಳ್ತಾನೆ, ಹಿಂದೆ ನಾನು ಇಂದಿರಾ ಗಾಂಧಿ ಕಾಲದ ಹೇಳ್ತಾ ಇಲ್ಲ, ರಾಜೀವ್ ಗಾಂಧಿ ಕಾಲದ ಹೇಳ್ತಾ ಇಲ್ಲ, ಇನ್ನೊಂದು ಹೇಳ್ತಾ ಇಲ್ಲ. ಹಿಂಗೆ ಬೇಕಾದಷ್ಟುಗಳನ್ನ ಕಾನೂನುಗಳನ್ನ ತೆಗೆದುಕೊಂಡು ಬಂದು ನಾವು ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಇಂಥ ಅನೇಕ ತಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ಅವರ ಜನಸಂಖ್ಯೆ ಆಧಾರದ ಮೇಲೆ ಅವ್ರಿಗೆ ಹಣ ಸೀಮಿತವಾಗಿ ಇಡಬೇಕು ಅಂತೇಳಿ ಒಂದು ವಿಧಾನಸೌಧದಲ್ಲಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದು ಇವತ್ತು ನಾವು ಅದ್ರ ಪ್ರಕಾರ ಇವತ್ತು ನಾವು ನಡ್ಕೊಂಡು ನಾವು ಬರ್ತಾ ಇದ್ದೇವೆ. ಎಲೆಕ್ಷನ್ ಮುಂಚಿತವಾಗಿ ಬಂದು ನಾನು ಒಂದು ಮಾತು ಹೇಳಿದೆ, ನಿಮ್ಮಲ್ಲಿ ಬರಕ್ ಆಗಿರ್ಲಿಲ್ಲ, ನಾನು ಬೇರೆ ಕಡೆ ಬಂದಿದ್ದೆ. ಏನ್ ಹೇಳಿದೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆಯತ್ತ ಮಹಿಳೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಒಂದು ಮಾತು ಹೇಳಿದ್ದೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರಕ್ಕೆ ಬಂದ ಮೊದಲನೇ ದಿನ ನಾವು 10-12 ಜನ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಮಾಡಿದಿನ ಕ್ಯಾಬಿನೆಟ್ಗೆ ಹೋಗಿ ಏನ್ ಮಾತು ಕೊಟ್ಟಿದ್ದೇವೆ, 5 ಗ್ಯಾರಂಟಿ. ನಮ್ಮ ಉದಯ್ ಶೆಟ್ರು ಅವ್ರು ಹೇಳ್ತಿದ್ರು, ನಮ್ಗೊಂದು ಚೀಟಿ ಕೊಟ್ಟಿದ್ರು, ಚೀಟಿ ಮನೆ ಮನೆ ಹೋದ ತಕ್ಷಣ ಇದು ಸಾಧ್ಯನೇ ಇಲ್ಲ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಕೇಳ್ತಾ ಇದ್ರು ಅಂತೇಳಿ. ನುಡ್ದಂತೆ ನಡಿಬೇಕು, ಬಸವಣ್ಣ ನಾಡಲ್ಲಿ ಇದ್ದೇವೆ. Congress ಶಕ್ತಿ ಈ ದೇಶದ ಶಕ್ತಿ, Congress ಇತಿಹಾಸ ಈ ದೇಶದ ಇತಿಹಾಸ, Congress ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅಂತ ಹೇಳಿ ನಾವ್ ಏನ್ ಮಾತು ಕೊಟ್ಟಿದ್ದೇವೆ ಆ ಮಾತನ್ನ ಉಳಿಸ್ಕೊಂಡು ಇವತ್ತು ನಿಮ್ಮೆಲ್ಲರ ಮುಂದೆ ನಾವೆಲ್ಲ ನಿಂತಿದ್ದೇವೆ. ಇಂಥದ್ದು ಏನ್ ನೀವು ಮಾಡಿದ್ದೀರಿ ಹೇಳಿ? ಯಾವ್ದಾದ್ರು ಅವಕಾಶ ಸಿಕ್ಕಿದಾಗ ಈಗ ನೀವು ಆಪರೇಷನ್ ಕಮಲ ಮಾಡಿದ್ರಿ, ಒಂದಷ್ಟು ಜನನೆಲ್ಲ ಕರ್ಕೊಂಡ್ರಿ, ಬಹಳ ಸಂತೋಷ. ಮೊನ್ನೆ ಸುಧಾಕರ್ ಮಾತಾಡ್ತಾ ಇದ್ದ, ನೋಡಿದ್ರ ನೀವು? ನಾನು ಅಸೆಂಬ್ಲಿಲಿ ಒಂದು ಮಾತು ಹೇಳಿದ್ದೆ, ಇವರು ಎಲ್ಲರನ್ನು ಕರ್ಕೊಂಡು ನಮ್ಮ ಕೊಲಿಷನ್ ಗೌರ್ಮೆಂಟ್ ನ ಬೀಳಿಸ್ಬಿಟ್ಟು, ಆಮೇಲೆ ಕೊಲಿಷನ್ ಗೌರ್ಮೆಂಟ್ ನ ಬೀಳಿಸ್ಬಿಟ್ಟು ಸರ್ಕಾರ ರಚನೆ ಮಾಡಿದಾಗ ಹೇಳ್ದೆ, ನಿಮ್ ತಲೆಯಲ್ಲಿರ್ಲಿ, ಎಲ್ಲರೂ ಕೂಡ ರಾಜಕೀಯವಾಗಿ ಸಮಾಧಿ ಆಗ್ತೀರಿ, ಇದನ್ನು ನೀವೆಲ್ಲ ನೆನಪಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳ್ದೆ. ಈಗ ನಾನು ಆ ಪಟ್ಟಿ ನಾನು ಹೇಳಕ್ ಹೋಗುದಿಲ್ಲ, ಯಾರ್ಯಾರ ಹೆಸರು ಏನೇನು ಅಂತೇಳಿ ಈಗ ನಾನು ದೊಡ್ಡ ಮಾಡಕ್ ಹೋಗುದಿಲ್ಲ. ಮೊನ್ನೆ MP Sudhakar ಅವ್ರು ಹೇಳಿದ್ರು, ನಮ್ನೆಲ್ಲ ರಾಜಕೀಯ ಸಮಾಧಿ ಮಾಡ್ಬಿಟ್ರು ಅಂತೇಳಿ ಅವರೇ ಹೇಳಿದ್ರು, ನಾನು ಹೇಳ್ತಾ ಇಲ್ಲ. ನೀವು ಯಾರು ಗೆದ್ದವ್ರೆ ಯಾರು ಸೋತವ್ರೆ ಅಂತ ನೀವೇ ಲೆಕ್ಕ ಹಾಕೊಳ್ಳಿ. ಯಾರ್ಯಾರ ಪರಿಸ್ಥಿತಿ ಏನು ಹೋಗವ್ರೆ, ಯಾರು ಎಲ್ಲೋ ಹೋಗವ್ರೆ, ಯಾವ ಸ್ಟೇಜ್ ಅಲ್ಲಿ ಇದ್ದಾರೆ, ಯಾರು ಎಷ್ಟು ಜನ ಮತ್ತೆ ಅಸೆಂಬ್ಲಿಲಿ ಅವರೇ, ಎಷ್ಟು ಜನ ಅಸೆಂಬ್ಲಿಲಿ ಇಲ್ಲ ಅನ್ನೋದನ್ನ ನೀವೇ ಹೇಳಿ. ನಾನು ಅವ್ರ ಪಟ್ಟಿನ ಇಲ್ಲಿ ಹೇಳೋದ್ರಿಂದ ಪ್ರಯೋಜನ ಆಗಲ್ಲ. ಅಸೆಂಬ್ಲಿಲಿ ನಾನು ಆ ಪಟ್ಟಿನ ಓದ್ತೀನಿ, ನಾನು ಅಸೆಂಬ್ಲಿಲಿ ಪಟ್ಟಿನ ಓದ್ತೀನಿ. ಹಂಗೆ ನಿಮ್ ಪಾರ್ಟಿ ಪರಿಸ್ಥಿತಿ ಬೇರೆ ಇದೆ. ನೀವು ನಮ್ಗೆ ಯಾಕೆ ಸುದ್ದಿ, ನಮ್ದೊಂದು ಇತಿಹಾಸ ಇದೆ. ಇನ್ನು ಅಚಾನಕ್ ಆಗಿ ಏನೋ ಒಂದು ಅಧಿಕಾರ ನಿಮ್ಗೆ ಬಂದ್ಬಿಟ್ಟಿದೆ ಅಷ್ಟೇ. ಜನರು ಗುರ್ತಾಗುವಂತ ಕೆಲಸ ಇವತ್ತು ಏನು ಮಾಡಕ್ ಆಗಿಲ್ಲ. ಇವತ್ತು ಈ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ. ನೀವು ಒಂದಷ್ಟು ಬದ್ಧತೆ ಇದ್ರೆ ಒಂದು ಘೋಷಣೆ ಮಾಡ್ಬೇಕು, ನೀವೆಲ್ಲ ಬಿಜೆಪಿಯವರೆಲ್ಲ ಸೇರಿ. ಇದು Congress ಕೊಟ್ಟಂತ ಕಾರ್ಯಕ್ರಮ, ನೀವು ಯಾರು ಫ್ರೀಯಾಗಿ ಓಡಾಡ್ಬಿಡಿ ಅಂತ ಹೇಳ್ಬಿಟ್ಟಿದ್ರು. ಯಾರು ಕರೆಂಟ್ ಬಿಲ್ಲು ಕಟ್ಬಿಡಿ ವಾಪಸ್ಸು, ಇವರು ಫ್ರೀಯಾಗಿ Congress ಅವ್ರಿಗೆ ಬೇಡ ಅಂತ ಹೇಳಿ 2000 ರೂಪಾಯಿ ಕೊಟ್ಟಿರೋದನ್ನೆಲ್ಲ ಬೇಡ ಅಂತ ಹೇಳಿ ಬಿಜೆಪಿಯವರೆಲ್ಲ ನೀವೆಲ್ಲ ಮನ್ನಾ ಮಾಡ್ಬಿಡಿ, ಬಿಟ್ಬಿಡಿ ನೀವು. ಆಗಾಗ ನಿಮ್ಮ ಬದ್ಧತೆ ಗೊತ್ತಾಗ್ತದೆ. ಜನ ರೆಡಿಯಾಗಿದ್ದಾರೆ. ನಾನು ಇಲ್ಲಿಗೆ ಬರ್ಬೇಕಾದ್ರೆ ನಾನು ನಮ್ಮ ಉದಯ್ ಕುಮಾರ್ ಶೆಟ್ಟಿ, ಉದಯ್ ಕುಮಾರ್ಗೆ ನಮ್ಮ ಇವ್ರ ಕ್ಯಾಂಡಿಡೇಟ್ಗೆ ನೀನ್ ನಡಿಯಪ್ಪ, ನೀನು ನಾನು ಮುಂದಕ್ಕೆ ಹೋಗು ಅಂತ ಹೇಳಿದ್ರೆ ಅವ್ನು ಬಿಡ್ಲಿಲ್ಲ. ಯಾಕೆ ಅಂದ್ರೆ, ಇಲ್ಲ ನಾನು ತೋರಿಸ್ಬೇಕು, ನಿಮ್ಗೆ ಏನ್ ತೋರಿಸ್ಬೇಕು ಅಂತಂದ್ರೆ ಇದನ್ನ ಪರಶುರಾಮನ್ ತೋರಿಸ್ಬೇಕು ಅಂತ ನನ್ನ ಬಿಡ್ಲೇ ಇಲ್ಲ.
2 ನಿಮಿಷ ನಿಂತು ನೋಡಿದೆ ನಾನು. ನಮ್ಮ ಲೀಡರ್ಗಳಿಗೆಲ್ಲ ಒಂದು ಏನು ಸಲಹೆ ಕೊಡಬೇಕು ಅಂತ ಇದ್ದೀನಿ ಅಂತಂದ್ರೆ, ಸೀಯಿಂಗ್ is believing. ನನಗೂ ಏನ್ ವಿಚಾರ ಅಂತ ಗೊತ್ತಿರಲಿಲ್ಲ, ಕೇಳಿದ್ದೆ ಅಷ್ಟೇ ನಾನು. ಸೊ ಇಲ್ಲಿ ಬಂದು ಕಣ್ಣೆಲ್ಲ ನಿಂತ್ಕೊಂಡು 2 ನಿಮಿಷ ಗಾಡಿ ನಿಲ್ಲಿಸಿಸ್ಬಿಟ್ಟು ನಾನು ನೋಡಿದೆ. ಸೊ ಇಡೀ ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ನೀವೇ ಗಾಡಿಗಳು ಹಾಕ್ಬಿಟ್ಟು ಒಂದು ಟೂರಿಸಂ ವ್ಯವಸ್ಥೆ ಮಾಡಿ ಅದನ್ನ ಪರಶುರಾಮನ್ ತೋರಿಸ್ಬೇಕು, ಯಾವ ಪರಿಸ್ಥಿತಿಯಲ್ಲಿ ಆ ದೇವರನ್ನ ಇಟ್ಟಿದ್ದಾರೆ ಅಂತ. ಯಾಕೆಂದ್ರೆ ಭಕ್ತರಿಗೂ ಭಗವಂತನಿಗೂ ವ್ಯವಹಾರ ಮಾಡಿ ನಡೆಯುವಂತ ಸ್ಥಳ ದೇವಾಲಯ. ಇವತ್ತು ನನ್ನ ಕಾಪುಗೆ ಕರ್ಕೊಂಡೋಗಿದ್ರು ಅವರು, ವಿನಯ್ ಕುಮಾರ್ ಸೊರಕೆ. ಆ ದೇವಿಯ ಪ್ರಸನ್ನ, ಆ ದೇವಿಯ ಶಕ್ತಿ, ಆ ದೇವಿಯಲ್ಲಿ ಆ ಮಾಡ್ತಾ ಪೂಜೆ ಪುರಸ್ಕಾರ ನೋಡಿ ಇದೊಂದು ದೊಡ್ಡ ಇತಿಹಾಸ ಉಳ್ಳಂತ ಕ್ಷೇತ್ರ. ನಾನು ಹಿಂದೆ ವಿಲಾಸರಾವ್ ದೇಶಮುಖ್ ನಿಮ್ಮಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೆ. ಬಹಳ ಐತಿಹಾಸಿಕವಾದಂತಹ ದೇವಸ್ಥಾನ. ಇಲ್ಲಿಗೂ ತಿರುಪತಿಗೂ ದೇವಸ್ಥಾನಕ್ಕೂ ಇತಿಹಾಸ ಇದೆ. ಅಂತ ಈ ಪುಣ್ಯ ಭೂಮಿಲಿ ನೀವು ದೇವರನ್ನೇ ಈ ಮಟ್ಟಕ್ಕೆ ಮಾಡಿಬಿಟ್ರೆ, ದೇವ್ರ ಈಗ ಒಂದ್ ಏನಾದ್ರು ಆಯ್ತು, ಒಂದು ಜನ ಹೋಗಿ ಆಕರ್ಷಣೆ ಮಾಡುವಾಗ ನೀವು ಮಾತಾಡ್ತಿದ್ರೆ ಭಗವಂತ ದೇವರು ಅಂತೇಳಿ ದೇವರ ಹೆಸರಿನಲ್ಲಿ ರಾಜಕಾರಣ ಮಾಡಕ್ ನೀವು ಹೊರಟಿದ್ದೀರಿ. ನಾವು ನಮ್ಮ ವೈಯಕ್ತಿಕವಾದಂತ ವಿಚಾರ, ನಮ್ಮ ನಂಬಿಕೆ, ನಮ್ಮ ಧರ್ಮ, ನಮ್ಮ ಆಚರಣೆ ಎಲ್ಲ ಇದು. ಯಾರು ಹುಟ್ಟಬೇಕಾದ್ರೆ ಯಾವ ಜಾತಿ ಹುಟ್ಟಬೇಕು ಅಂತ ಯಾರು ಹುಟ್ಟಲಿಲ್ಲ, ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹುಟ್ಟಿಲ್ಲ. ಈಗ ಅವ್ರದ್ದೇನಪ್ಪಾ ಅಂದ್ರೆ ಬರೀ ನಾವು ಹಿಂದೂಗಳು, ನಾವು ಮುಂದು ಅಂತಾರೆ. ನಮ್ದು ಹಂಗಿಲ್ಲ. ನಾವು ಸ್ಟೇಜ್ ಮೇಲೆ ಯಾರು ಕೂತಿದ್ದೀರಿ, ನೀವು ಯಾರು ಕೂತಿಲ್ಲ. ನಾವು ಹಿಂದೂಗಳು ಇರ್ಬೋದು, ಕ್ರೈಸ್ತ ಇರ್ಬೋದು, ಮುಸ್ಲ್ಮಾನ್ ಇರ್ಬೋದು, ಜೈನ್ ಇರ್ಬೋದು, ಒಕ್ಲರ್ ಇರ್ಬೋದು, ಲಿಂಗಾಯತ್ ಇರ್ಬೋದು, ಪೂಜಾರ್ ಇರ್ಬೋದು, ಬಿಲ್ಲೂರ್ ಇರ್ಬೋದು, ಬೇರೆ ಯಾವುದೇ ಮಗುವೀರ್ ಇರ್ಬೋದು, ಬಂಟ್ ಇರ್ಬೋದು, ಬ್ರಾಹ್ಮಣ್ ಇರ್ಬೋದು, ನಾವೆಲ್ಲ ಒಂದು ಅಂತೀವಿ. ಅವ್ರು ಹಿಂದೂ ಮಾತ್ರ ಮುಂದು, ನಾವು ಮಿಕ್ಕಿದವರೆಲ್ಲ ನಾವು ಒಂದು ಅಂತೀವಿ. ಇಷ್ಟೇ ನಮಗೂ ಅವ್ರಿಗಿರುವಂತ ವ್ಯತ್ಯಾಸ. ಹಂಗೆ ನಾವು ಮಾನವೀಯತೆ ಮೇಲೆ ನಾವು ರಾಜಕಾರಣವನ್ನ ಮಾಡೋದು. ಯಾರು ಚಿಕ್ಕ ಮಕ್ಕಳಿಗೆ ಸ್ಕೂಲಲ್ಲಿ ಹೋಗೋಕೆ ಯಾರಿಗಾರು ಜಾತಿ ಗೊತ್ತಿತ್ತ? ಈಗ ಏನಾದ್ರು ಅವಶ್ಯಕತೆ ಇತ್ತ? ಈ ಸೂರ್ಯ, ಈ ಚಂದ್ರ, ಈ ನೀರು, ಈ ಬೆಳಕು, ಈ ಭೂಮಿ, ಇದಕ್ಕೆಲ್ಲಿದೆ ಜಾತಿ? ಅರ್ಜಿ ಹುಟ್ಟಬೇಕಾದ್ರೆ ಯಾರು ಅರ್ಜಿ ಹಾಕೊಂಡು ಇಂಥ ಜಾತಿ ಹುಟ್ಟಬೇಕು ಅಂತೇಳಿ ಯಾರು ಅರ್ಜಿ ಹಾಕೊಂಡು ಹುಟ್ಟಿದ್ದಾನೆ? ಯಾರು ಹುಟ್ಟಿ ಹಾಕೊಂಡು ನಾನು ಹಿಂದೂ, ನಾನು ಕ್ರೈಸ್ತ ಆಗ್ತೀನಿ, ಯಾರು ಇಲ್ಲ. ಈಗ ನಾವು ಬೇಡ ಅಂತ ಎಷ್ಟೋ ಜನ ಹೇಳ್ತಾರೆ, ನನಗೆ ಧರ್ಮ ಬೇಡ, ಜಾತಿ ಬೇಡ ಅಂತ ಮಾತು ಹೇಳ್ತಾರೆ. ಆದ್ರೆ ಅವನಿಗೆ ಮಗು ಹುಟ್ಟಿದ ತಕ್ಷಣ ಅವನಿಗೆ ಕಿವಿಗೆ ಚುಚ್ಚೋದಿರ್ಬೋದು, ಉಡ್ದಾರ ಕಟ್ಟೋದಿರ್ಬೋದು, ನಾಮಕರಣ ಮಾಡೋದು ಧರ್ಮ ಅಲ್ವೇ ಅದು? ನಾಮಕರಣ ಮಾಡೋಂಥದ್ದು ಹೆಸರಿಡೋದು ಒಂದು ಧರ್ಮ ಅಲ್ವೇ? ಯಾವುದೇ ಜಾತಿಲಾಗ್ಲಿ. ಕೊನೆಗೆ ಬೇಡಪ್ಪ, ಕೆಲವರೆಲ್ಲ ಲವ್ ಮಾಡಿ ಮದುವೆ ಮಾಡ್ಕೊಂಡ್ಬಿಡ್ತಾರೆ, ಯಾವ್ದೋ ಜಾತಿ ಇನ್ನೊಂದು ಜಾತಿ ಎಲ್ಲ ಮಾಡ್ಕೊಳ್ತಾರೆ. ಕೊನೆಗೆ ಅವನ್ನ ಸುಡಬೇಕೋ ಉಡ್ಬೇಕು ಅಂತ ತೀರ್ಮಾನ ಮಾಡೋದು ಯಾವ ತೀರ್ಮಾನ ಮಾಡ್ತಾರೆ? ಕೊನೆಗೆ ಅವ್ರ ಧರ್ಮನೇ ತೀರ್ಮಾನ ಮಾಡೋದು, ಅವನ್ನ ಸುಡಬೇಕು ಇಲ್ಲಾಂದ್ರೆ ಅವನ್ನ ಉಳ್ಬೇಕು ಅಂತೇಳಿ ತೀರ್ಮಾನ ಮಾಡೋದು. ಹಂಗೆ ಇದು ಯಾರಿಗೂ ಕೂಡ ಸುಮ್ಮನೆ ನಾವು ರಾಜಕೀಯಕ್ಕೆ ಬಳಸ್ಕೊಂಡು ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಈ ದೇಶಕ್ಕೆ ಯಾವುದು ಕೂಡ ಒಳ್ಳೇದಾಗುದಿಲ್ಲ. ಇವತ್ತು ಕಾಂಪಿಟೇಷನ್ ಇದೆ ಮಕ್ಕಳಿಗೆ, ಯಾವುದೇ ಆಗಲಿ ಕಲೆಯಲ್ಲಿ, ಸಾಹಿತ್ಯದಲ್ಲಿ, ಸ್ಪೋರ್ಟ್ಸ್ ಅಲ್ಲಿ. ಏನ್ ಜಾತಿ ಮೇಲೆ ಧರ್ಮದ ಮೇಲೆ ನಾವು ಕಾಂಪಿಟೇಷನ್ ಮಾಡ್ತೀವ? ಮಾರ್ಕ್ಸ್ ಕೊಡ್ಬೇಕಾದ್ರೆ ಅವನ ಇದ್ರ ಮೇಲೆ, ಜಾತಿ ಮೇಲೆ, ಧರ್ಮದ ಮೇಲೆ ನಾವು ಮಕ್ಕಳಿಗೆ ಮಾರ್ಕ್ಸ್ ಕೊಡ್ತೀವ ನಾವು ಸ್ಕೂಲ್ಗಳಲ್ಲಿ? ಇಲ್ಲ ಅರ್ಜಿ ಹಾಕ್ಬೇಕಾದ್ರೆ ಯಾವ್ದಾದ್ರು ಜಾತಿ ಮೇಲೆ ನಾವೇನಾದ್ರು ಕೊಡ್ತೀವ ನಾವು? ಇದೆಲ್ಲ ಸುಮ್ಮನೆ ಸಮಾಜನ ಪಕ್ಕಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ಈ ಸಂದರ್ಭದಲ್ಲಿ ಮಾಡ್ತಾ ಇದೆ. ಇದಕ್ಕೆ ಅವಶ್ಯಕತೆ ಇಲ್ಲ.